ನಮಸ್ಕಾರ ವೀಕ್ಷಕರೇ, pm ಕಿಸಾನ್ ಸಮ್ಮಾನ ನಿಧಿ ಎರಡು ಸಾವಿರ ಹಣ ಸದ್ಯದಲ್ಲಿನೇ ಬಿಡುಗಡೆ ಆಗಲಿದೆ. ಸೊ ಹಾಗಾದ್ರೆ ಯಾವ ದಿನಾಂಕದಂದು ಬಿಡುಗಡೆ ಆಗ್ತಾ ಇದೆ ಪ್ರತಿಯೊಂದನ್ನ ಸುಮಾರು ಹನ್ನೊಂದು ಕೋಟಿ ಫಲಾನುಭವಿಗಳಾದ್ರೂ ಈ ಒಂದು ಆ pm ಕಿಸಾನ್ ರೈತರಾಗಿ ಈ ಒಂದು ಯೋಜನೆಯನ್ನ ಪಡಿತಾ ಇದ್ರಿ. ಸೊ ಹಾಗಾದ್ರೆ ಈ ಒಂದು ಹನ್ನೊಂದು ಕೋಟಿ ಫಲಾನುಭವಿಗಳಿಗೆ ಹಣ ಬರ್ಬೇಕಲ್ವಾ? ಬರ್ಬೇಕಂದ್ರೆ ಈ ಒಂದು ಕೆಲಸವನ್ನ ಡೆಫಿನೆಟ್ಲಿ ಪ್ರತಿಯೊಬ್ಬರು ಕೂಡ ಮಾಡ್ಲೇಬೇಕಾಗತ್ತೆ. ಇದು ರಾಜ್ಯ ಸರ್ಕಾರಕ್ಕಷ್ಟೇ ಅಲ್ಲ, ಇಡೀ ದೇಶದಾದಂತಹ ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ಕೆಲಸವನ್ನ ಮಾಡ್ಬೇಕಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಮಾಹಿತಿಯನ್ನ ಕೊಟ್ಟಿದೆ. ಸೊ ಹಾಗಾದ್ರೆ ಏನ್ ಕೆಲಸ ಮಾಡ್ಬೇಕು, ಏನೇನ್ ಮಾಡ್ಬೇಕು, ಹೇಗೆ ಹೇಗ್ ಮಾಡ್ಬೇಕು ಪ್ರತಿಯೊಂದನ್ನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋನಿದ್ದೀನಿ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ, ಯಾವ ದಿನಾಂಕದಂದು ಬಿಡುಗಡೆ ಆಗ್ತಾ ಇದೆ, ಏನ್ ಮಾಡ್ಬೇಕು, ಹೀಗೆ ನಾವು ಹಣವನ್ನ ಪಡಿಬೇಕು. ನೀವು ಹಿಂದೆ ಏನಾದ್ರೂ ಹದಿನೇಳು ಹದಿನೆಂಟು ಕಂತುಗಳು ಪಡೆದಿಲ್ಲಪ್ಪ ಅಂದ್ರೆ ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣ ಬರ್ಬೇಕಂದ್ರೆ ಏನ್ ಮಾಡ್ಬೇಕು ಎಲ್ಲನೂ ಕೂಡ ನಾನು ಒಂದೊಂದಾಗಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ತಾನಾಗೇನೆ ಎಲ್ಲ ಕೂಡ ಕ್ಲಿಯರ್ ಆಗಿ ಅರ್ಥ ಆಗ್ಬಿಡುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಮುಖ್ಯವಾಗಿ ಆಲ್ ಅಂತ ಸೆಟ್ ಮಾಡಿ, ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೇನೆ ವೀಕ್ಷಕರೇ. ಈ ಒಂದು pm ಕಿಸಾನ್ ಯಾವುದೇ ರೀತಿಯ ಆದಂತಹ ಒಂದು ಸ್ಟಾಪ್ ಆಗಲ್ದೇನೆ ಒಂದು ಅಥವಾ ಎರಡು ದಿನದಲ್ಲಿ ಸುಮಾರು ಒಂಬತ್ತು ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಜಮಾ ಆಗುವಂತಹ ಏಕೈಕ ಸ್ಕೀಮ್ ಅಂತ ಕರಿಬಹುದು. One of the best scheme ಅಂತಾನೆ ಕರಿಬಹುದು. ಅಮೌಂಟ್ ಹಾಕೋದಿದ್ರು ಸಹಿತ ಇಲ್ಲಿ ಈ ಒಂದು ರಾಜಕಾರಣಿಗಳ ಹತ್ರ ಬಂದು ನಿಮ್ಮ ಖಾತೆಗೆ ಬರೋದಿಲ್ಲ, ಡೈರೆಕ್ಟ್ ಆಗಿ ಡಿ ಬಿ ಟಿ ಮುಖಾಂತರ ನಿಮ್ಮ ಖಾತೆಗೆ ಬರುವಂತಹ ಒಂದು ಸ್ಕೀಮ್ಗಳಾಗಿರ್ತವೆ. ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಅದೇ ರೀತಿ ಹಣವನ್ನು ಹಾಕ್ತಾ ಇದ್ದಾರೆ, ಡೈರೆಕ್ಟ್ ಆಗಿ ನಿಮ್ಮ ಖಾತೆಗೆ ಹಣ ಬಂದು ತಲುಪತ್ತೆ. ಸೊ ಇದಕ್ಕೆ ನೋಡಿ ಈ ಒಂದು ಸ್ಕೀಮ್ ಬೆಸ್ಟ್ ಸ್ಕೀಮ್ ಅಂತ ಕರಿಬಹುದು. ಇಲ್ಲಿ ನೋಡಿ ಈಗ ಸುಮಾರು ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ, ಟೋಟಲಿ ವಾರ್ಷಿಕವಾಗಿ ಆರು ಸಾವಿರ ಹಣ ಆಗುವ ಹಾಕುವಂತಹ ಒಂದು ಸ್ಕೀಮ್ ಆಗಿರತ್ತೆ. ಸೊ ಹಾಗಾದ್ರೆ ಸುಮಾರು ಇದರಲ್ಲಿ ಒಂಬತ್ತು ಕೋಟಿ ಫಲಾನುಭವಿಗಳು ಹದಿನೇಳು ಮತ್ತು ಹದಿನೆಂಟನೇ ಕಂತಿನಲ್ಲಿ ಹಣವನ್ನ ಪಡೆದಿದ್ರಿ. ಸುಮಾರು ಹನ್ನೊಂದು ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳು ಅರ್ಜಿಯನ್ನ ಸಲ್ಲಿಸಿದ್ರಿ. ಸೊ ಈ ಒಂದು ಎರಡರಿಂದ ಮೂರು ಕೋಟಿ ಫಲಾನುಭವಿಗಳಿಗೆ ಯಾಕೆ ಹಣ ಜಮಾ ಆಗಿಲ್ಲ ನೀವು ಅಂತ ಕೇಳ್ಬೋದು. ಅಂದ್ರೆ ನೋಡಿ ಡಿಫ್ರೆನ್ಸ್, ಎರಡು ಕೋಟಿ ಫಲಾನುಭವಿಗಳಿಗೆ ಹಣ ಜಮಾ ಆಗಿಲ್ಲ ಇಲ್ಲಿ. ಯಾಕಪ್ಪ ಅಂದ್ರೆ ಅದಕ್ಕೆ ನಾನು ಹೇಳ್ತಾ ಇರುವಂತದ್ದು ಈ ಒಂದು ಕೆಲಸ ಮಾಡಿ ಅಂತ. ಈ ಒಂದು ಕೆಲಸವನ್ನ ಅವರು ಮಾಡಿಲ್ಲ, ಅದಕ್ಕೋಸ್ಕರ ಅವರಿಗೆ ಹಣ ಜಮಾ ಆಗಿಲ್ಲ. ಯಾರ್ಯಾರು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿಲ್ಲ, ಸೊ ಆದಷ್ಟು ಬೇಗ ಲಿಂಕ್ ಮಾಡಿಸಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಹೇಳಿದೆ. ರಾಜ್ಯ ಸರ್ಕಾರನು ಕೂಡ ಮೊದಲು ಅಪ್ಡೇಟ್ ಅನ್ನ ಕೊಟ್ಟಿತ್ತು ಈ pm ಕಿಸಾನ್ ಸಂಬಂಧಪಟ್ಟಂತ ಅಲ್ಲ, ಆದ್ರೆ ಕೇಂದ್ರ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಪ್ರೊಟೆಕ್ಟ್ ನಲ್ಲಿ ಇಟ್ಕೊಳ್ಳಿ, ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸೋದ್ರಿಂದ ಬರ ಪರಿಹಾರ, ಬೆಳೆ ಪರಿಹಾರ, pm ಕಿಸಾನ್ ಇನ್ನಿತರ ಸೌಲಭ್ಯಗಳು ಸಿಗತ್ತೆ. ಒಂದು, ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಪ್ರೊಟೆಕ್ಟ್ ನಲ್ಲಿ ನಿಮ್ಮ ಹೆಸರಲ್ಲೇನೆ ಉಳಿಲಿಕ್ಕೆ ಸಾಧ್ಯ. ಇಲ್ಲಪ್ಪ ಅಂದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಇನ್ಯಾವನು ಲಪಟಾಯಿಸ್ಕೊಂಡು ಹೋಗೋದು, ಆ ರೀತಿ ಪ್ರಕರಣಗಳು ಈಗಾಗಲೇ ಸಾಕಷ್ಟು ಕಡೆ ದಾಖಲೆ ಆಗಿದ್ದಾವೆ. ಹೀಗಾಗಿ ಮುನ್ನೆಚ್ಚರಿಕೆಯನ್ನ ಸರ್ಕಾರಗಳು ಕೊಡ್ತಾ ಇರುವಂತದ್ದು. ಸೊ ಯಾರ್ಯಾರು ರೈತರು ಇನ್ನೂ ಕೂಡ ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿಲ್ಲ, ಆದಷ್ಟು ಬೇಗ ಹೋಗಿ ಲಿಂಕ್ ಮಾಡಿಸ್ಕೊಳ್ಳಿ. ಹಾಗಾದ್ರೆ ಎಲ್ಲಿ ಹೋಗಿ ಲಿಂಕ್ ಮಾಡಿಸ್ಕೊಳ್ಬೇಕಪ್ಪ ಅಂದ್ರೆ ನಿಮ್ಮ ಒಂದು ಏರಿಯಾದಲ್ಲಿ ನಿಮ್ಮ ಊರಿನಲ್ಲಿರುವಂತಹ ಗ್ರಾಮ ಪಂಚಾಯತಿ ಇರತ್ತೆ. ಸೊ ಅಲ್ಲಿರುವಂತಹ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗಿ ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಬೇಕಂತ ಹೇಳ್ಬಿಟ್ಟು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಹೇಳಿದೆ. ಸೊ ಈಗಾಗಲೇ ನೋಡಿ, ಬಹಳಷ್ಟು ಕಡೆ ಅಂದ್ರೆ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲಾಗಿದ್ದಾವೆ. ತಮ್ಮ ಆಸ್ತಿ ಪಾಸ್ತಿಗಳನ್ನ ಕಳ್ಕೊಂಡು ಕೋರ್ಟ್ ಕಚೇರಿ ಅಂತ ತಮ್ಮ ದುಡ್ಡನ್ನೇ ನಾಶ ಮಾಡ್ಕೊಳ್ತು ಇದನ್ನೆಲ್ಲ ಅಲ್ದಾಡ್ತಾ ಇರುವಂತದ್ದು ಪೊಲೀಸ್ ಸ್ಟೇಷನ್, ಕೋರ್ಟ್ ಕಚೇರಿ ಅಂತ ಇದನ್ನೆಲ್ಲನೂ ಕೂಡ ಗಮನಕ್ಕೆ ಬಂದಿದ್ದಾವೆ. ಸೊ ಹೀಗಾಗಿ ಕಂದಾಯ ಇಲಾಖೆ ಸಚಿವ ಕೃಷ್ಣ ಬೈರೇಗೌಡ ಅವರು ಕೂಡ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು, ಕೇಂದ್ರ ಸರ್ಕಾರವು ಕೂಡ ಮುನ್ನೆಚ್ಚರಿಕೆ ಕೊಟ್ಟಿರುವಂತದ್ದು. ಸೊ ನಿಮಗೆ ಹಣ ಬರದೇ ಇರೋಕೆ ಕಾರಣ ಒಂದಕ್ಕೊಂದು ಅಕೌಂಟ್ಸ್ ಗಳಾಗಿರ್ಲಿ, ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಗಳು ಲಿಂಕ್ ಇರದ ಕಾರಣಕ್ಕಾಗಿ ನಿಮಗೆ ಹಣ ಬಂದಿರೋದಿಲ್ಲ. ಸುಮಾರು ಎರಡು ಕೋಟಿ ಫಲಾನುಭವಿಗಳು ಹಣ ಪಡಿಬೇಕು ನೀವು ಕೂಡ ಅಂದ್ರೆ ಹಿಂದಿನ ಯಾವ ಕಂತುಗಳು ಕೂಡ ಪೆಂಡಿಂಗ್ ಉಳಿದಿದ್ರು ಸಹಿತ ನಿಮಗೆ ಇನ್ಮೇಲಿಂದ ಹಣ ಬರುತ್ತೆ. ಈ ಕೆಲಸ ಮಾಡಿ, ಓಕೆನಾ? ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡಿ ಚೆಕ್ ಮಾಡಿ ಒಂದ್ಸಾರಿ ಒಂದು ಎರಡು ಕಡೆ ಲಿಂಕ್ ಇದ್ರೆ ಏನು ಪ್ರಾಬ್ಲಮ್ ಇಲ್ಲ, ಹಣ ಜಮಾ ಆಗತ್ತೆ. ಏನಾದ್ರೂ ಪ್ರಾಬ್ಲಮ್ ಒಂದು ಲಿಂಕ್ ಇರಲಿಲ್ಲ ಅಂದ್ರೆ ಆದಷ್ಟು ಬೇಗ ಹೋಗಿ ಲಿಂಕ್ ಮಾಡಿಸ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಜಮಾ ಆಗತ್ತೆ. ಸೊ ಇದು ಎರಡೂ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಕೊಟ್ಟಿರುವಂತಹ ಅಪ್ಡೇಟ್ ಆಗಿರುವಂತಹ ಕಾರಣಕ್ಕಾಗಿ ನಾನು ತಿಳಿಸ್ಕೊಡ್ಲೇಬೇಕಾಗಿತ್ತು, ತಿಳಿಸ್ಕೊಟ್ಟಿದ್ದೀನಿ. ಸೊ ಇನ್ನು ಈ ಒಂದು pm ಕಿಸಾನ್ ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ ಇದನ್ನು ನೀವು ಕೇಳಬಹುದು. ಸುಮಾರು ಹನ್ನೊಂದು ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳು ಇದರಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸೊ ಇದರಲ್ಲಿ ನೋಡಿ, ಒಂದು ಅಥವಾ ಎರಡು ದಿನದಲ್ಲಿ ಅಥವಾ ಮೂರು ದಿನದಲ್ಲಿ ಆಲ್ಮೋಸ್ಟ್ ಜಮಾ ಆಗಿ ಕ್ಲಿಯರ್ ಆಗಿಬಿಡತ್ತೆ. ಒಂದು ಬಟನ್ ಒತ್ತಿದ್ರೆ ಸಾಕು, ಪ್ರತಿಯೊಬ್ಬರ ಖಾತೆಗೆ ಹಣ ಬಂದು ಜಮಾ ಆಗುವಂತಹ ಸ್ಕೀಮ್ ಇದು. ಸೊ ಇದರಲ್ಲಿ ಏನ್ ತೊಂದರೆ ಇಲ್ಲ. ಆದ್ರೆ ನೀವು ಮುಖ್ಯವಾಗಿ ಅರ್ಜಿಯನ್ನ ಸರಿಯಾಗಿ ಸಲ್ಲಿಸಿರ್ಬೇಕು, ನಿಮ್ಮ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇರಬೇಕು. ಸೊ ಕ್ಲಿಯರ್ ಇದ್ರೆ, ಅರ್ಜಿ ಸಲ್ಲಿಸಿದ್ರೆ ಡೆಫಿನೆಟ್ಲಿ ನಿಮ್ಗೆ ಹಣ ಜಮಾ ಆಗುವಂತದ್ದು ಗ್ಯಾರಂಟಿ. ಸೊ ಹಾಗಾದ್ರೆ ಈ ಒಂದು pm ಕಿಸಾನು ಇದೇ ಜನವರಿ ತಿಂಗಳಲ್ಲಿ ಬಿಡುಗಡೆ ಆಗಲಿದೆ. ಸೊ ಹಾಗಾದ್ರೆ ಇದರ ಡೇಟ್ ಫಿಕ್ಸ್ ಮಾಡಿಲ್ಲ, ಇದೇ ದಿನಾಂಕದಂದು ಬಿಡುಗಡೆ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಆ ನಮಗೆ ಹೇಳಿಲ್ಲ. ಸೊ ಹಾಗಾದ್ರೆ ಇದು ನಿಮಗೆ ಬರುವಂತದ್ದು ಇದೇ ಜನವರಿ ತಿಂಗಳಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕಳಿಸಿದ್ದಾರೆ. ಸೊ ಹಾಗಾದ್ರೆ ನೋಡೋಣ, ನಾವು ಇನ್ನೊಂದು ಎರಡು ದಿನದಲ್ಲಿ ಅದ್ರ ಬಗ್ಗೆ ಅಪ್ಡೇಟ್ ಡೀಟೇಲ್ಸ್ ಆಗಿ ನಮ್ಗೆ ತಿಳಿಸುತ್ತೆ. ಅಂದ್ರೆ ಇದೇ ದಿನಾಂಕದಂದು ಬಿಡುಗಡೆ ಆಗತ್ತೆ ಅಂತ ಹೇಳ್ಬಿಟ್ಟು ಒಂದು ದಿನಾಂಕ ಕೂಡ ನಿಗದಿಪಡಿಸ್ತಾರೆ. ಅವಾಗ ನಾನು ನಿಮಗೆ ಸಪರೇಟ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ನಾನು ಮುಖ್ಯವಾಗಿ ತಿಳಿಸ್ಕೊಡ್ಬೇಕಾಗಿರುವಂತದ್ದು, ನೀವು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ, ಎಲ್ಲಿ ಹೋಗಿ ಮಾಡಿಸ್ಬೇಕು ಎಲ್ಲಾನು ಕೂಡ ಹೇಳಿದೀನಿ. ಅದಕ್ಕೆ ಡಾಕ್ಯುಮೆಂಟ್ಸ್ ಏನ್ ಬೇಕಪ್ಪ ಅಂತ ಹೇಳಿಲ್ಲ, ಇನ್ನು ಕೂಡ ಹೇಳ್ತೀನಿ ಕೇಳಿ. ನೀವು ಏನ್ ಮಾಡಿ, ಬ್ಯಾಂಕ್ ಪಾಸ್ಬುಕ್ ಅನ್ನ ಒಯ್ಯಿರಿ, ಇರ್ಲಿ ಎಕ್ಸ್ಟ್ರಾ, ಅದೇ ತಗೊಂಡ್ ಹೋಗಬೇಕಂತೇನಿಲ್ಲ, ಆದ್ರೆ ತೆಗೆದುಕೊಳ್ಳಿ ಎಮರ್ಜೆನ್ಸಿಗೆ. ಮುಖ್ಯವಾಗಿ ನಿಮ್ಮ ಆಧಾರ್ ಕಾರ್ಡ್ ಬೇಕೇ ಬೇಕು, ನೆಕ್ಸ್ಟ್ ನಿಮ್ ಪಹಣಿ ಬೇಕೇ ಬೇಕು, ಇವೆರಡೂ ಬೇಕು. ನೆಕ್ಸ್ಟ್ ನಿಮ್ಮ ಒಂದು photo copy, passport size photo ಬೇಕಾಗತ್ತೆ. ಸೊ ನೆಕ್ಸ್ಟ್ ನಿಮ್ಮ ಮೊಬೈಲ್ ಸಂಖ್ಯೆ ಬೇಕಾಗತ್ತೆ, ಮೊಬೈಲ್ ನಂಬರ್ ಎರಡಕ್ಕೂ ಲಿಂಕ್ ಇರಬೇಕು. ಆಧಾರ್ ಕಾರ್ಡ್ಗೆ ಲಿಂಕ್ ಇರಬೇಕು, ನೆಕ್ಸ್ಟ್ ಪಹಣಿಗೆ ಒಂದು ಆಧಾರ್ ಕಾರ್ಡ್ ಬ್ಯಾಂಕ್ ಪಾಸ್ಬುಕ್ ಕೂಡ ಲಿಂಕ್ ಇರಬೇಕು. ಯಾಕಂದ್ರೆ ಬ್ಯಾಂಕ್ ಪಾಸ್ಬುಕ್ ನಿಮ್ಗೆ ಅಮೌಂಟ್ ಬರೋದು, ಆಧಾರ್ ಕಾರ್ಡ್ಗೂ ಬ್ಯಾಂಕ್ ಪಾಸ್ಬುಕ್ ಆ ಮೊಬೈಲ್ ನಂಬರ್ ಲಿಂಕ್ ಇರಬೇಕು. ಪಹಣಿಗೆ ನಾವು ಒಯ್ಯಿರಿ, ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನು ಒಯ್ಯಿರಿ. ಸೊ ಬೇಕಾದ್ರೆ ಹಿಂದ್ ಒಂದ್ ಸ್ವಲ್ಪ ಹಿಂದೆ ಹೋಗಿ ಯಾವ ಡಾಕ್ಯುಮೆಂಟ್ಸ್ ಬೇಕು ಅನ್ನುವಂಥದ್ದನ್ನ ನೋಡ್ಕೊಳ್ಳಿ, ತಿಳಿಲಿಲ್ಲ ಅಂದ್ರೆ ಮತ್ತೊಂದ್ ಸಾರಿ. ಸೊ ಇಷ್ಟು ಮಾಡಿದ್ರೆ ನಿಮ್ಗೆ ಡೆಫಿನೆಟ್ಲಿ ಹಣ ಜಮಾ ಆಗತ್ತೆ. ಸೊ ಇಷ್ಟು ಅಪ್ಡೇಟ್ ಸಿಕ್ಕಿದ್ದೆ ಆದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಹಂಚ್ಕೊಂಡು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.